ಪ್ರಾಕ್ಟಿಕಲಿ ಅಂತ ನೋಡಿದಾಗ ಇಷ್ಟೋ ತನಕ ಹೇಳಿದ ಮಾತಿಗೂ ನಡ್ಕೊಳ್ಳೋ ರೀತಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಪ್ರಶ್ನೆ ಮಾಡುವಂತಹ ಒಂದು ಮನೋಭಾವನೆ ಹತ್ತಿಕ್ಕುವಂತಹ ಸ್ಥಿತಿಗಳು ನಿರ್ಮಾಣ ಆಗ್ತವೆ. ತನಗೆ ಅನ್ಯಾಯ ಆಗ್ತಾ ಇದೆ, ಹೇಳ್ಕೋಬೇಕಾ ಬೇಡವಾ ಗೊತ್ತಿಲ್ಲ. ನಾಲ್ಕು ಜನ ಮನೇಲಿ ಯಾರೋ ದೊಡ್ಡವ್ರು ಬಂದು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಹೆಣ್ಮಗು ಒಳಗಿರಬೇಕು. ಇನ್ನೂ ಇದು ಜೀವಂತವಾಗಿದೆ ಅಂದರೆ ಆಶ್ಚರ್ಯ ಆಗುತ್ತೆ. ಉತ್ತರ ಕರ್ನಾಟಕದ ಬಹುತೇಕ ಭಾಗದಲ್ಲಿ ಹೆಣ್ಮಕ್ಳು ಅಂತ ಹೇಳಿದ್ರೆ ಇನ್ನೂ ತಲೆ ಮೇಲೆ ಸೆರಗು ಹಾಕೋತಾರೆ. ಹಾಕೋಬಾರ್ದು ಅಂತಲ್ಲ, ಸಂಪ್ರದಾಯ ಓಕೆ, ಆದರೆ ಆ ಹೆಸರಿನಲ್ಲಿ ಆಕೆಯನ್ನು ಇನ್ನೂ ಕೂಡ ಹಿಂದಿಡುವಂಥ ಪ್ರಯತ್ನ ಆಗ್ತಿದೆ ಅಂತ ಅನ್ಸೋದಿಲ್ವಾ?
ಖಂಡಿತ ಅನಿಸುತ್ತೆ. ಇವಾಗ ಜನರಲ್ ಆಗಿ ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಹೆಣ್ಣನ್ನು ಹೆಂಗೆ ಹೋಲಿಸಿದ್ದಾರೆ ಅಂತಂದರೆ, ಮನೆಗೆ ಸಂಪತ್ತಂದರೆ ಲಕ್ಷ್ಮಿ ಅಂತ ಅಂತ ಹೇಳ್ತಾರೆ. ಮತ್ತು ಶಕ್ತಿಗೆ ಕಾಳಿ ಅಥವಾ ದುರ್ಗೆ ಅಂತ ಹೇಳ್ತಾರೆ. ಸರಸ್ವತಿನ ವಿದ್ಯೆಗೆ ಅಂತ ಹೋಲಿಸ್ತಾರೆ. ಇದಕ್ಕೆಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಆದಿಶಕ್ತಿ ಅಂತ ಅಂದ್ಬಿಟ್ಟು ದೇವತೆಗಳಿಗೆ ದೇವತೆ ಅಂತನ್ಬಿಟ್ಟು ಹೆಣ್ಣಿಗೆ ತುಂಬ ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗಂತ ಇವಾಗಿನ ಪರಿಸ್ಥಿತಿಯಲ್ಲಿ ಹೆಣ್ಣನ್ನು ನೋಡೋ ರೀತಿನೇ ಬೇರೆ ಆಗಿದೆ.
ಹ್ಮ್
ಹಾಗಂತ ನಾವೆಲ್ಲ ನೆಗೆಟಿವ್ ಆಗೇ ಥಿಂಕ್ ಮಾಡಬಾರ್ದು. ಪಾಸಿಟಿವ್ ಆಗಿ ಹೆಣ್ಣಿಗೆ ಬೆಲೆ ತುಂಬ ಕೊಡ್ತಾರೆ. ಎಷ್ಟೋ ಮನೇಲಿ ಅಮ್ಮ ಅಂತಂದರೆ ತುಂಬಾ ಬ ಮರ್ಯಾದೆ ಅಥವಾ ಗೌರವ ಎಲ್ಲ ಇರುತ್ತೆ. ಮೊದಲನೇದಾಗಿ ಹೆಣ್ಣಿಗೆ ಗೌರವನ ಕೊಡೋದನ್ನು ಕಲಿಬೇಕು. ಒಂದು ಹೆಣ್ಣು ಅಂತಂದರೆ ಫಸ್ಟು ಗೌರವ ಕೊಡಬೇಕು. ಅವರು ಏನು ಹೇಳಿದ್ರು ಟೇಕ್ it as granted ಅಂತ ಅಂದ್ಬಿಟ್ಟು ಅನ್ಕೊಬಾರ್ದು. ಈ ಥರ ಒಂದು ಮಾಡ್ಕೊಂಡು ಹೋಯ್ತು ಅಂದರೆ ಮುಂದೆ ಎಲ್ಲ ಚೆನ್ನಾಗಿರುತ್ತೆ ಅಂತ.
Right, very nice. ಆಶ್ರಯ ಫೌಂಡೇಶನ್ನ ಸಂಸ್ಥಾಪಕಿಯಾಗಿರುವಂಥ ನಾಗರತ್ನ ರಾಮೇಗೌಡರು ಈಗ ಝೂಮ್ನಿಂದ ಕನೆಕ್ಟ್ ಆಗ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ,
ನಮಸ್ತೆ ಮೇಡಮ್.
ಹ್ಯಾಪಿ ವಿಮೆನ್ಸ್ ಡೇ, ಮಹಿಳಾ ದಿನದ ಶುಭಾಶಯಗಳು ನಿಮಗೆ.
ತಮಗೂ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿರುವಂತ ರೂಪಾ ಮ್ಯಾಮ್ ಅವ್ರನ್ನ ಫಾಲೋವರು ಅವರಿಗೆ ಮತ್ತು ಉಳಿದಂತ ಎಲ್ಲರಿಗೂ ಕೂಡ ಏನೈತಿ ಮಹಿಳಾ ದಿನಾಚರಣೆ ಶುಭಾಶಯಗಳು. ಹಾಗೂ ನಿಮ್ಮ ಈ ಒಂದು ಮಾಧ್ಯಮದಿಂದ ನೋಡ್ತಾ ಇರುವಂತ ಪ್ರತಿಯೊಂದು ಮಹಿಳೆಯರಿಗೂ ಕೂಡ ನನ್ನ ವತಿಯಿಂದ ಮತ್ತು ನಮ್ಮ ಆಶ್ರಯ ಫೌಂಡೇಶನ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಮೇಡಮ್.
ಏನ್ ಹೇಳಕ್ ಬರ್ತೀರಿ ಮಹಿಳಾ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ? ಹೆಣ್ಮಕ್ಳು ಇನ್ನೂ ಎಷ್ಟು ಗಟ್ಟಿ ಆಗಬೇಕು ಅಂತ?
ಹೆಣ್ಮಕ್ಳು ಗಟ್ಟಿಯಾಗೇ ಇದ್ದಾರೆ. ಅವ್ರು ಗಟ್ಟಿಯಾಗಿ ಇರೋ ಹಾಗೆ ನಾವ್ ಎಲ್ಲರೂ ಪ್ರತಿ ಒಂದ್ ಹೆಣ್ಣಾಗಿ ಕೂಡ ಇನ್ನೊಂದ್ ಹೆಣ್ಣಿಗೆ ಸಪೋರ್ಟ್ ಮಾಡಿದಾಗ ಅವಳು ಇನ್ನೂ ಸ್ಟ್ರಾಂಗ್ ಆಗ್ತಾಳೆ, ಸಮಾಜದಲ್ಲಿ ಮುಖ್ಯವಾಹಿನಿ ಬರ್ಲಿಕ್ಕೆ ಸಾಧ್ಯ ಆಗ್ತದ. ಯಾಕಂದ್ರ ಅನೇಕ ಜನ ಹೇಳ್ತಾರೆ ಹೆಣ್ಣು ಹೆಣ್ಣಿಗೆ ಶತ್ರು ಅಂತ, ಬಟ್ ಹಾಗಿರುದಿಲ್ಲ.
ಹ್ಮ್
ಎಲ್ಲಾ ವಿಷಯದಲ್ಲಿ ಒಂದೇ ತರ ಅಂತ ನಾವು ತೂಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಕೆಲವೊಂದ್ ವಿಷಯದಲ್ಲಿ ಆಗಿರುವಂತ ಒಂದ್ ಎಕ್ಸಾಂಪಲ್ಸ್ ಅನ್ನು ನಾವು ಎಲ್ಲರೂ ಹೆಣ್ಮಕ್ಳು ಇನ್ನೊಬ್ರು ಹೆಣ್ಮಕ್ಳಿಗೆ ಒಂದ್ ಶತ್ರು ಆಗಿರ್ತಾರ ಅಂತ ಹೇಳೋದು ಸರಿ ಅನ್ಸೋದಿಲ್ಲ.
ಹ್ಮ್
ಬಟ್ ಆದ್ರೂ ಕೂಡ ನಾವು ಮಾಡ್ತಾ ಇರುವಂತಹ ಈ ಒಂದು ಸೇವೆ ಬಂದ್ಬಿಟ್ಟು ಅನೇಕ ಹೆಣ್ಮಕ್ಳ ಜೊತೆಗಂತೂ ನಮ್ ಕೈ ಜೋಡಿಸಿ ಕೆಲಸ ಮಾಡ್ಲಿಕ್ಕೆ ಸಹಾಯ ಮಾಡ್ತಾ ಇದಾರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನಾವು ಮಾಡ್ತಾ ಇರೋ ಸೇವೆ ಬಂದ್ಬಿಟ್ಟು ಎಚ್ ಐ ವಿ ಏಡ್ಸ್ ಆಗಿರೋ ಹದಿನೆಂಟು ವರ್ಷದ ಹೆಣ್ಮಕ್ಳ ಒಂದ್ ಆರೈಕೆ ಬೆಂಬಲ ನಡೆಸುವಂತದ್ದಾಯ್ತು, ಅವ್ರಿಗೆ ಒಂದ್ ಮಾನಸಿಕ ಸ್ಥೈರ್ಯ ಆಯ್ತು, ಅವ್ರಿಗೆ ಒಂದು ಉಚಿತವಾದಂತ ಆಹಾರ, ಬಟ್ಟೆ, ಶಿಕ್ಷಣ ಆಯ್ತು, ಮೆಡಿಸಿನ್ ಬೇಕಾಗತ್ತೆ ಎಚ್ ಐ ವಿ ಏಡ್ಸ್ ಇದ್ದವ್ರು ಪ್ರಾಪರ್ ಆಗಿ ಆ ಮೆಡಿಸಿನ್ ಕೊಡ್ಸೋ ಪ್ರತಿಯೊಂದು ಸೇವೆನ ನಾವೇನೈತಿ ಇಲ್ಲಿ ಬೆಳಗಾವಿಯಲ್ಲಿ ಇದ್ಕೊಂಡು ಇಡೀ ಕರ್ನಾಟಕದಲ್ಲಿರುವಂತ ಎಚ್ I V ಸೋಂಕಿತ ಹೆಣ್ಮಕ್ಳಿಗೆ ಒಂದು ಆಸರೆ ಕೊಡುವಂತ ಪ್ರಯತ್ನನ ನಾವು ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಕಾರಣ ನಮ್ಮಲ್ಲಿರುವಂತ ತಂಡದಾಗಿರುವಂತ ಹೆಣ್ಮಕ್ಳಾಯ್ತು, ನಮ್ಗೆ ಸಪೋರ್ಟ್ ಮಾಡ್ತಾರಂತ ಹೆಣ್ಮಕ್ಳು. ನಮ್ ಜೊತೆ ಜೊತೆಗೆ ಹೇಳ್ಬೇಕಂದ್ರೆ ಆ ಗಂಡ್ ಮಕ್ಳು ಕೂಡ.
ವೆರಿ ನೈಸ್ ಮೇಡಮ್, ವೆರಿ ನೈಸ್. ಹ್ಞೂ ಅಲ್ಲ, ಮುಂದಿನ ನಿಮ್ಮ ಎಲ್ಲ ಸತ್ಕಾರ್ಯಗಳಿಗೂ ಶುಭವಾಗಲಿ ಮೇಡಮ್, ಒಳ್ಳೇದಾಗಲಿ ನಿಮಗೆ.
ಎಸ್, ಧನ್ಯವಾದ ಮ್ಯಾಮ್, ಧನ್ಯವಾದ.
ರೈಟ್ ಮೇಡಮ್, ಹಾಗೆ ಸಂಪರ್ಕದಲ್ಲಿ ರೀ, ಮಾತಾಡ್ತೀನಿ ನಾನು ನಿಮ್ಮ ಜೊತೆ. madam, Working women ಅಂದಾಗ ಒಂದು ಮೆಟರ್ನಿಟಿ ಅವ್ರನ್ನ ಒಂದು ವರ್ಷಕ್ಕೆ ಹಿಂದೆ ಹಾಕಿಬಿಡುತ್ತೆ.
Yes ma'am, yes ma'am, thanks.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.